ಒಂದ್ ಎರಡು ಮೂರು ವಾರ ಹಿಂದೆ ನಮ್ಮ ಜಯರಾಮ್ ಸರ್ ಅವರು ಸುಧಾಕರ್ ಅವರು ಭೇಟಿ ಮಾಡಿದಾಗ, ಸರ್ ನೀವು ಒಂದು ರಕ್ತದಾನ ಶಿಬಿರವನ್ನು ಮಾಡಬೇಕು ಅಂತ ಒಂದು ಆಲೋಚನೆ ಅವರು ಮಾಡಿಕೊಟ್ರು. ಸುಧಾಕರ್ ಅವರು ನನಗೆ ಅದು ಗಮನಕ್ಕೆ ತಂದಾಗ ನಾನು ಸ್ವಲ್ಪ ಇಂಟರ್ನೆಟ್ ಅಲ್ಲೆಲ್ಲ ಚೆಕ್ ಮಾಡಿದ್ರೆ ಹನ್ನೆರಡು ಗಂಟೆಗಳ ಕಾಲಾವಧಿಯಲ್ಲಿ ಅತಿ ಹೆಚ್ಚಿನ ರಕ್ತದಾನ ಶಿಬಿರ ನಡೆಸಿರೋದು ಮಿಷನ್ ಸರಸ್ವತ್ ಸೇವಾ ಫೌಂಡೇಶನ್ ಡೆಲ್ಲಿಯಲ್ಲಿ. ಅಲ್ಲಿ ಅವರು ಎರಡು ಸಾವಿರದ ಒಂಬೈನೂರ ಅರವತ್ತೆರಡು ಯೂನಿಟ್ ಕಲೆಕ್ಟ್ ಮಾಡಿದ್ದಾರೆ. ಅದನ್ನ ನೋಡಿದಾಗ ನನಗೆ ಅಂತ ಅನ್ಸಿದ್ ಒಂದೇ, ಸುಮಾರು ಒಂಬತ್ತು ದಶಕಗಳಿಂದ ನಮ್ಮ ಕುಟುಂಬದ ಸದಸ್ಯರಾಗಿರುವಂತ ನಮ್ಮ ಚಿಂತಾಮಣಿ ತಾಲೂಕಿನ ನಮ್ಮೆಲ್ಲರೂ ಕಾರ್ಯಕರ್ತರು ಸಹಕಾರದಿಂದ ನಾವು ಈ ಒಂದು ನಂಬರ್ ಆಫ್ ಯೂನಿಟ್ಸ್ ರೆಕಾರ್ಡ್ ಏನಿದೆಯೋ ಅದನ್ನ ಈಸಿಯಾಗಿ ಬ್ರೇಕ್ ಮಾಡಿ ಚಿಂತಾಮಣಿನೇ ಒಂದು ಹೊಸ ರೆಕಾರ್ಡ್ ಸೃಷ್ಟಿ ಮಾಡಬಹುದು ಅಂತ ನನ್ನ ಮನಸ್ಸಿಗೆ ಬಂತು. ತದನಂತರ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ನಾನು ರಿಜಿಸ್ಟರ್ ಮಾಡಿಸಿ ಸುಮಾರು ಒಂದು ವಾರದ ಮುಂಚಿತವಾಗಿ ನಮ್ಮ ಕೆಲವು ಹಿರಿಯ ಮುಖಂಡರನ್ನೆಲ್ಲ ಇಲ್ಲೇ ಕರೆಸಿ ಮಾತಾಡಿದಾಗ ಎಲ್ಲರೂ ತುಂಬಾ ಉತ್ಸಾಹದಿಂದ ದೇಶದ ಮತ್ತು ಈ ರಾಷ್ಟ್ರದ ಇತಿಹಾಸ ಪುಟಗಳಲ್ಲಿ ಚಿಂತಾಮಣಿ ಹೆಸರು ಶಾಶ್ವತವಾಗಿ ಉಳಿಯಬೇಕು ಅಂದ್ರೆ ಇಂಥ ಒಂದು ಒಳ್ಳೆಯ ಕಾರ್ಯ ಮಾಡಬೇಕು, ನೀವು ಮುಂದೆ ನಡೀರಿ, ನಾವು ನಿಮ್ ಜೊತೆ ಇರ್ತೀವಿ ಅಂತ ತುಂಬಾ ಒಂದು ಉತ್ಸಾಹದಿಂದ ನನಗೆ ಅವರೆಲ್ಲ ಸಹಕಾರವನ್ನು ವ್ಯಕ್ತಪಡಿಸಿದರು. ಆ ನಿಟ್ಟಿನಲ್ಲಿ ನಾವು ಆಲೋಚನೆಗೆ ಬೀಜ ಬಿತ್ತಿದ ಜಯರಾಮ್ ಅವರು ಎಲ್ಲರ ಜೊತೆ ಮಾತಾಡಿ ಈ ಒಂದು ರಕ್ತದಾನ ಶಿಬಿರದ ಬಗ್ಗೆ ನಾವು ಎಲ್ಲ ಕಾರ್ಯಾಚರಣೆ ಶುರು ಮಾಡಿದ್ವಿ. ಇದರಲ್ಲಿ ಮೊದಲನೇದಾಗಿ ಇಪ್ಪತ್ತೊಂದನೇ ತಾರೀಕು ಫೆಬ್ರವರಿ ಸಾವಿರದ ಒಂಬೈನೂರ ಮೂವತ್ತ ಏಳರಂದು ಜನಿಸಿದ ನಮ್ಮ ಪೂಜ್ಯ ತಂದೆಯವರಾದ ಚೌಡರೆಡ್ಡಿ ಅವರ ಎಂಬತ್ತೆಂಟನೇ ಹುಟ್ಟುಹಬ್ಬ. ಇಷ್ಟೆಲ್ಲ ನಿಸ್ವಾರ್ಥವಾಗಿ ರಾಜಕೀಯವನ್ನು ನಡೆಸ್ಕೊಂಡು ಬಂದು ಬಂದಿರುವಂತ ವ್ಯಕ್ತಿ ಅವರ ಒಂದು ಜನ್ಮದಿನದಂದು ಇಂಥ ಒಂದು ಮಹಾನ್ ಕಾರ್ಯ ಮಾಡಬೇಕು, ಇಡೀ ದೇಶದಲ್ಲೇ ಒಂದು ರೆಕಾರ್ಡ್ ಸೃಷ್ಟಿ ಮಾಡಿಸ್ಬೇಕು ಅಂತ ಆಲೋಚನೆಯಿಂದ ಫೆಬ್ರವರಿ ಇಪ್ಪತ್ತೊಂದು ಶುಕ್ರವಾರದಂದು ಈ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಅನ್ನ ಕಿಶೋರ್ ವಿದ್ಯಾಭವನ ಕಾಂಪೌಂಡ್ ಅಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೆ ನಾವು ಮೂರು ಸಾವಿರ ಯೂನಿಟ್ಗಿಂತ ಅತಿ ಹೆಚ್ಚು ಡೋನರ್ಸ್ ಡೊನೇಷನ್ ಮಾಡಿ ಒಂದು ರಾಷ್ಟ್ರ ದಾಖಲೆ ಸೃಷ್ಟಿ ಮಾಡುವ ಒಂದು ನಿಟ್ಟಿನಲ್ಲಿ ಹೋಗ್ತಾ ಇದ್ದೀವಿ.
ಮನೆ ಹತ್ರ
ಅದೇ ಜೊತೆಗೆ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿಯಲ್ಲಿ ಸೋಷಲಿಸ್ಟ್ ಪಾರ್ಟಿ ವಿರುದ್ಧವಾಗಿ ಸ್ವತಂತ್ರ ಅಭ್ಯರ್ಥಿಗಳನ್ನ ನಿಲ್ಲಿಸಿ ಮುನ್ಸಿಪಾಲ್ಟಿಗೆ ತಾವು ರಾಜಕೀಯ ಪಾದಾರ್ಪಣೆ ಮಾಡಿ ಅಧಿಕಾರದ ಒಂದು ಸ್ಥಾನ ಗ್ರಹಿಸಿದ ದಿವಂಗತ ಎಂ ಸಿ ಆಂಜನೇಯ ರೆಡ್ಡಿ ಅವರು ಸಾವಿರದ ಒಂಬೈನೂರ ಮೂವತ್ತೈದು.
ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ ಅಣ್ಣ. ಕಲ್ಯಾಣ.
ಸೊ ಅಂದ್ರೆ ಇವತ್ತಿಗೆ ತೊಂಬತ್ತು ವರ್ಷಗಳ ಹಿಂದೆ ಶುರುವಾದ ನಮ್ಮ ರಾಜಕೀಯ ಜೀವನದಲ್ಲಿ ನಮ್ಮ ಚಿಂತಾಮಣಿ ಕ್ಷೇತ್ರದ ಪ್ರತಿಯೊಬ್ಬರು ನಾಗರಿಕರು ಅಂದಿನಿಂದ ಇಂದುವರೆಗೂ ನಮ್ಮ ಜೊತೆಯಲ್ಲಿ ತುಂಬಾ ಶಕ್ತಿಯುತವಾಗಿ ನಮ್ಮ ಶಕ್ತಿ ತುಂಬುತ್ತಾ ಒಂದು ಆಣೆ ಬಲವನ್ನು ಕೊಡುತ್ತಾ ರಾಜಕೀಯವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಹ್ಞೂ, ಇಲ್ಲೇನು ಮಾತ್ರ ಖಾಲಿ.
ತಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಯಾವತ್ತೂ ಚಿಂತಾಮಣಿಯಲ್ಲಿ ರಾಜಕೀಯ ಸುಗಮವಾಗಿರ್ಲಿಲ್ಲ, ತುಂಬಾ ಗಲಾಟೆ ಆಗ್ತಾ ಇತ್ತು. ಸಾವಿರಾರು ನಮ್ಮ ಕುಟುಂಬದ ಅಭಿಮಾನಿಗಳು ಅವರು ಒಂದು ರಕ್ತ ಚೆಲ್ಲಿಸಿ, ಅವರು ಒಂದು ಬೆವರು ಚೆಲ್ಲಿಸಿ ಈ ಒಂದು ಅಭಿಮಾನಿಗಳ ಒಂದು ಸಂಘವನ್ನು ನಿರ್ಮಿಸಿದ್ದಾರೆ. ಇದೊಂದು ದೊಡ್ಡ ಕುಟುಂಬ ಇದು. ಆಂಜನೇಯ ರೆಡ್ಡಿ ಅವರ ಕುಟುಂಬ ಅಂದ್ರೆ ಕೇವಲ ಅವ್ರ ಪುತ್ರ ಚೌಡರೆಡ್ಡಿ ಹಾಗೆ ಚೌಡರೆಡ್ಡಿ ಅವ್ರ ಮಕ್ಕಳು ಅಷ್ಟೇ ಅಲ್ಲ, ಇಡೀ ಕ್ಷೇತ್ರದಲ್ಲಿರೋ ಪ್ರತಿ ಒಂದು ಮನೆ ಮಕ್ಕಳು, ಆ ಮನೆಯಲ್ಲಿರೋ ತಂದೆ ತಾತಂದ್ರು ಎಲ್ಲರೂ ಆಂಜನೇಯ ರೆಡ್ಡಿ ಕುಟುಂಬಕ್ಕೆ ಸೇರಿದವರು. ಆ ರೀತಿ ನಾವು ರಾಜಕೀಯ ನಡೆಸ್ಕೊಂಡು ಬರ್ತಾ ಇರೋದ್ರಿಂದಾನೇ ಸುಮಾರು ಒಂಬತ್ತು ದಶಕಗಳ ಕಾಲ ಒಂದೇ ಕ್ಷೇತ್ರದಲ್ಲಿ ರಾಜಕೀಯ ಮಾಡೋ ಅವಕಾಶ ಸಿಕ್ಕಿದೆ. ಸ್ವತಂತ್ರ ಬಂದ ನಂತರ ಮೊದಲನೇ ಚುನಾವಣೆಯಿಂದ ಹಿಡಿದು ಮೊನ್ನೆ ನಡೆದ ಇಪ್ಪತ್ತ್ ಮೂರನೇ ಟ್ವೆಂಟಿ ಟ್ವೆಂಟಿ ತ್ರೀ ನಡೆದ ಚುನಾವಣೆವರೆಗೂ ಪ್ರತಿಯೊಂದು ಅಸೆಂಬ್ಲಿ ಚುನಾವಣೆಯಲ್ಲಿ ನಮ್ಮ ಕುಟುಂಬದ ಸದಸ್ಯರು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಸುಮಾರು ಕರ್ನಾಟಕದ ಇತಿಹಾಸದಲ್ಲಿ ಈಗ ಹದಿನೇಳು ಎಲೆಕ್ಷನ್ ನಡೆದಿದೆ, ಅಸೆಂಬ್ಲಿ ಎಲೆಕ್ಷನ್. ಹದಿನೇಳು ಎಲೆಕ್ಷನ್ ಅಲ್ಲಿ ಆರು ಎಲೆಕ್ಷನ್ ನಾವು ಸೋತಿದ್ದೀವಿ, ಹನ್ನೊಂದು ಎಲೆಕ್ಷನ್ ಗೆದ್ದಿದ್ದೀವಿ.
ಆ ಎಲೆಕ್ಷನ್ ಅಲ್ಲಿ ಎರಡು ಎಲೆಕ್ಷನ್ ದಿವಂಗತ ಎಂ ಸಿ ಆಂಜನೇಯ ರೆಡ್ಡಿ ಅವರು ಸೋತರು, ಎರಡು ಎಲೆಕ್ಷನ್ ನಮ್ಮ ಪೂಜ್ಯ ತಂದೆಯವರಾದ ಚೌಡರೆಡ್ಡಿ ಅವರು ಸೋತರು, ಇನ್ನು ಎರಡು ಎಲೆಕ್ಷನ್ ಸುಧಾಕರ್ ಅವರು ಸೋತಿದ್ದಾರೆ. ಇದು ಚರಿತ್ರೆ ಪುಟ ಪುಟಗಳನ್ನು ನೀವು ತಿರುಗಿಸಿ ನೋಡಿದ್ರೆ ಅಂದಿನಿಂದ ಇಂದಿನವರೆಗೂ ನಮ್ಮ ಕುಟುಂಬದ ಸದಸ್ಯರು ಒಂದು ಚುನಾವಣೆ ಪ್ರಚಾರಕ್ಕೆ ಹೋದಾಗ ಪ್ರತಿ ಸಾರಿ ನಾವು ಅಭಿವೃದ್ಧಿ ಮಾಡಿದ್ದೀವಿ, ಈ ಒಂದು ಕೆಲಸ ಮಾಡಿದ್ದೀವಿ, ನೀವು ಅದನ್ನು ನೋಡಿ ನಮ್ಗೆ ಬೆಂಬಲಿಸಿ ಅಂತ ಪ್ರತಿಯೊಂದು ಎಲೆಕ್ಷನ್ ಅಲ್ಲಿ ನಾವು ಅದೇ ನಮ್ಮ ಚುನಾವಣೆ ಪ್ರಚಾರ. ನೀವು ಆವಾಗಲಿಂದಲೂ ನೋಡ್ಕೊಂಡು ಬಂದ್ರೆ ಕಾರ ಯಾವ್ಯಾವ ಕಾರಣಕ್ಕೆ ನಾವು ಸೋತಿದ್ದೀವಿ ಅಂದ್ರೆ ಅಭಿವೃದ್ಧಿ ಮಾಡಿಲ್ಲ ಅನ್ನೋ ಕಾರಣಕ್ಕಲ್ಲ, ಯಾವುದೋ ಒಂದು ಗಲಭೆ ಸೃಷ್ಟಿಸಿ, ಇಲ್ಲ ಅಂದ್ರೆ ಯಾವುದೋ ಆಧಾರ ರಹಿತ ಒಂದು ಕಾರಣಗಳಿಂದ ನಮ್ಮ ಮೇಲೆ ಒಂದು ಅಪಪ್ರಚಾರ ಮಾಡಿ ನಮ್ಮ ವಿರೋಧಿಗಳು ಜಯಗಳಿಸಿದ್ದಾರೆ ಹೊರತು ಅಭಿವೃದ್ಧಿ ಮಾಡಿಲ್ಲ ಅನ್ನೋ ವಿಚಾರದಲ್ಲಿ ಯಾವತ್ತೂ ಯಾರು ನಮಗೆ ಇದುವರೆಗೂ ಕೈ ತೋರಿಸಿಲ್ಲ. ಈಗ ಚುನ ಸುಧಾಕರ್ ರೆಡ್ಡಿ ಅವರು ಗೆದ್ದ ಮೇಲೆ ಕೂಡ ಸೊ ಕೇವಲ ಹದಿನೆಂಟು ತಿಂಗಳಲ್ಲಿ ಎಷ್ಟು ಕಾರ್ಯಗಳಾಗ್ತಾ ಇದೆ ಅಂತ ತಾವೆಲ್ಲರೂ ಸಾಕ್ಷಿ, ತಾವೆಲ್ಲ ನೋಡ್ತಾನೆ ಇದ್ದೀರಿ. ಸೊ ಈ ತರ ನಾವು ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು, ವಾಣಿಜ್ಯ ನಗರವಾದ ಚಿಂತಾಮಣಿ ಮತ್ತು ರೈತರು ಕೂಲಿ ಕಾರ್ಮಿಕರು ಇರುವಂತ ಚಿಂತಾಮಣಿ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರ ಒಂದು ಅಭಿವೃದ್ಧಿ ಆಗಬೇಕು ಅನ್ನೋದೇ ಒಂದು ನಮ್ಮ ಆಲೋಚನೆ ಯಾವಾಗಲೂ. ಅದರ ಜೊತೆಗೆ ಸುಮಾರು ಸಮಾಜ ಸೇವಾ ಕಾರ್ಯಗಳು ಕೂಡ ಮಾಡ್ತಾ ಬಂದಿದ್ದೀವಿ. ಅದರಲ್ಲಿ ಎಲ್ಲ ಕಾರ್ಯಗಳಿಗಿನ್ನ ಅತಿ ಹೆಚ್ಚಿನ ಪವಿತ್ರವಾದ ಕಾರ್ಯ ಯಾವೊಂದು ಧನ ಹಾಗೆ ಅಹಂಕಾರ ಅವಿಲ್ಲದೆ ಇರುವಂತಹ ಕಾರ್ಯ ಅಂದ್ರೆ ರಕ್ತದಾನ. ಈ ರಕ್ತದಾನ ಶಿಬಿರದಿಂದ ಒಂದು ಯೂನಿಟ್ ಬ್ಲಡ್ ಯಾರಾದರೂ ಡೊನೇಟ್ ಮಾಡಿದ್ರೆ ಅದು ಮೂರು ಜನಕ್ಕೆ ಪ್ರಾಣ ಉಳಿಸುತ್ತೆ. ಸೊ ಎಲ್ಲ ದಾನಗಳಿಗಿನ್ನ ಅತಿ ಶ್ರೇಷ್ಠವಾದ ದಾನ ರಕ್ತದಾನ. ಆ ನಿಟ್ಟಿನಲ್ಲಿ ನಾನು ನಮ್ಮ ಎಲ್ಲರ ಕಾರ್ಯಕರ್ತರು, ನಾವು because ಈಗ ನಾವು ಏನು ಒಂದು ರಾಷ್ಟ್ರ ಮಟ್ಟದ ದಾಖಲೆ ಸೃಷ್ಟಿಸಕ್ಕೆ ಹೋಗ್ತಾ ಇದೀವೋ ಅದರಲ್ಲಿ ಟೈಮ್ ಅನ್ನೋದು ತುಂಬಾ ಮುಖ್ಯ. Because ನಮ್ಮ ಹತ್ರ ಇರೋದು ಕೇವಲ ಹನ್ನೆರಡು ಗಂಟೆಗಳ ಕಾಲಾವಕಾಶ. ಈ ರಕ್ತದಾನ ಶಿಬಿರದಲ್ಲಿ ಯಾರ್ಯಾರು ಭಾಗವಹಿಸಬಹುದು ಅನ್ನೋದನ್ನು ಕೂಡ ನಮ್ಮ ರೆಡ್ ಕ್ರಾಸ್ ಸಂಸ್ಥೆಯಿಂದ ಕಟ್ಟುನಿಟ್ಟಾದ ಕ್ರಮಗಳಿದೆ. ಅದನ್ನ ಅದರ ಒಳಗಡೆನೆ ಯಾರು ದಾನ ಡೊನೇಷನ್ ಮಾಡಬಹುದು, ಯಾರು ಅರ್ಹ ವ್ಯಕ್ತಿಗಳಿದ್ದಾರೆ, ಅದರ ಪ್ರಕಾರ ನೋಡಿಕೊಂಡು ಅರ್ಹತೆ ಇರುವಂತ ವ್ಯಕ್ತಿಗಳು ಅವರು ಅಂದ್ರೆ ಅವರ ಆರೋಗ್ಯ, ಅರ್ಹತೆ ಅಂದ್ರೆ ಅವರ ಆರೋಗ್ಯ, ಆರೋಗ್ಯ ಸ್ಥಿತಿಗತಿನ ನೋಡಿ ರಕ್ತದಾನ, ರಕ್ತವನ್ನು ಶೇಖರಣೆ ಮಾಡ್ತಾರೆ. ಸೊ ಇವಾಗ ರಕ್ತ ಶೇಖರಣೆ ಮಾಡಿದ್ಮೇಲೆ ಎಲ್ಲಾನು ಒಂದು ಕಂಟೈನರ್ ಅಲ್ಲಿ ಫ್ರೀಸರ್ ಅಲ್ಲಿ ಉದ್ದೇಶ ಇಲ್ಲದಿರ ಸಮಾಜ ಸೇವದ ಒಂದು ಹಿತದೃಷ್ಟಿ, ಸಮಾಜ ಹಿತದೃಷ್ಟಿಯಿಂದ ಸಮಾಜ ಸೇವದ ಮನೋಭಾವದಿಂದ ಮಾಡ್ತಾ ಇರೋ ಒಂದು ಕೃತ್ಯ ಹೊರತು ಇದರಲ್ಲಿ ದಾನಿಗಳಿಗಾಗ್ಲಿ ಈ ಒಂದು ಕ್ಯಾಂಪ್ ಮಾಡ್ತಾ ಇರೋರ್ಗಾಗ್ಲಿ ಯಾವುದೇ ಒಂದು ಬೇರೆ ಅಜೆಂಡಾ ಆಗಲಿ ಯಾವುದೇ ಒಂದು ಸ್ವಾರ್ಥ ಉದ್ದೇಶ ಇಲ್ಲ. ಸೊ ದಯಮಾಡಿ ನನ್ನ ಒಂದೇ ಮನವಿ ಏನಂದ್ರೆ, ನಮ್ಮ ಕಾರ್ಯಕರ್ತರಲ್ಲಿ ಈಗಾಗಲೇ ನಮ್ಮ ಕಾರ್ಯಕರ್ತರು, ನಮ್ಮ ಕುಟುಂಬದ ಸದಸ್ಯರು ಇಡೀ ತಾಲೂಕಿನಲ್ಲಿ ಪ್ರತಿಯೊಂದು ಗ್ರಾಮದಿಂದ ಕೂಡ ವಾಲಂಟಿಯರ್ಸ್ನ ನಿಯೋಜಿಸಿದ್ದಾರೆ. ಇದೇ ತರ ಗ್ರಾಮದಿಂದ ಪಂಚಾಯಿತಿ ಮತ್ತೆ ಹೋಬಳಿವಾರ ಎಲ್ಲ ನಮ್ಮ ಕೋಆರ್ಡಿನೇಟರ್ಸು ಮತ್ತೆ ಟೌನಲ್ಲಿ ಬ್ಲಾಕ್ ವೈಸ್ ಮತ್ತೆ ರೆಸಿಡೆನ್ಸ್ ಅಸೋಸಿಯೇಷನ್ ಮತ್ತೆ ವಿವಿಧ ಸಂಘ ಸಂಸ್ಥೆಗಳು, ನಮ್ಮ ಟೌನಲ್ಲಿರುವಂಥ ವಿವಿಧ ಸಂಸ್ಥೆಗಳು, ಗ್ರಾಮ ಗ್ರಾಮಾಂತರ ಪ್ರದೇಶದಲ್ಲಿರುವಂಥ ಸಂಘ ಸಂಸ್ಥೆಗಳು, ಸಮಾಜ ವಾಲಂಟಿಯರಿ ಆರ್ಗನೈಸೇಷನ್ಸ್ ಎಲ್ಲರೂ ಕೈ ಜೋಡಿಸಿ ಫೆಬ್ರವರಿ ಹತ್ತನೇ ತಾರೀಕು ಒಳಗೆ ಈ ಒಂದು ಡೋನರ್ಸ್ ಯಾರು ಈ ಒಂದು ರಕ್ತದಾನ ಮಾಡಲಿಕ್ಕೆ ಇಚ್ಛಿಸುತ್ತಿದ್ದಾರೆ ಸ್ವಯಂ ಪ್ರೇರಿತವಾಗಿ ಅವ್ರದ ಒಂದು ಲಿಸ್ಟನ್ನು ಕೊಡಬೇಕು. ಆ ಲಿಸ್ಟ್ ಬಂದ ನಂತರ ನಾವು ಅದನ್ನ ಏರಿಯಾ ವೈಸ್ ಡಿವೈಡ್ ಮಾಡಿ ಟೈಮ್ ಅಲಾಟ್ ಮಾಡಿ ಯಾವುದೇ ಅಡಚಣೆ ಇಲ್ಲದೆ ಅವರು ಇಲ್ಲಿ ಬಂದು ಕಿಶೋರ್ ವಿದ್ಯಾಭವನ ಮೇನ್ ಗೇಟಲ್ಲಿ ಬಂದಾಗ ಬರೀ ರಕ್ತದಾನ ಮಾಡೋರು ಒಳಗಡೆ ಬಂದು ಅವ್ರದ್ದು ಒಂದು ಆರೋಗ್ಯ ತಪಾಸಣೆ ಆಗತ್ತೆ, ಬ್ಲಡ್ ಗ್ರೂಪಿಂಗ್ ಟೆಸ್ಟ್ ಆಗುತ್ತೆ, ಹಿಮೋಗ್ಲೋಬಿನ್ ಟೆಸ್ಟ್ ಮಾಡ್ತಾರೆ. ತದನಂತರ ಅವರು ಈ ಒಂದು ರಕ್ತದಾನ ಮಾಡಲಿಕ್ಕೆ ಯೋಗ್ಯರ ಅಂತ ವೈದ್ಯರು ಡಿಸೈಡ್ ಮಾಡ್ತಾರೆ. ಯಾರೊಬ್ಬರು ಅಲ್ಲ, ವೈದ್ಯರು ಡಿಸೈಡ್ ಮಾಡಿದ ನಂತರ ರಕ್ತದಾನ ಶಿಬಿರದಲ್ಲಿ ಅವರು ರಕ್ತದಾನ ಆಗ್ತಾರೆ. ಅದ ತದನಂತರ ಅಲ್ಲಿ ಅವರು ಕೊಡೋ ಒಂದು ರಿಫ್ರೆಶ್ಮೆಂಟ್ಸ್ ತಗೊಂಡು ಮತ್ತು ಚೌಡರೆಡ್ಡಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಆಯೋಜಿಸಿರುವ ಒಂದು ಊಟದ ವ್ಯವಸ್ಥೆಯಲ್ಲಿ ಭಾಗವಹಿಸಿ ಊಟ ಮಾಡಿ ನಮ್ಮ ತಂದೆಯವರಿಗೆ ಶುಭ ಕೋರಿ ಹೋಗ್ಬೇಕು ಅಂತ, ಹಿರಿಯರು ಕಿರಿಯರು ಎಲ್ಲರೂ ಬರಬೇಕು ಅಂತ ನಮ್ಮೆಲ್ಲ ಚಿಂತಾಮಣಿ ಕ್ಷೇತ್ರ, ಚಿಂತಾಮಣಿ ಟೌನು ಮತ್ತು ಇಡೀ ಜಿಲ್ಲೆಯ ನಮ್ಮ ಕುಟುಂಬದ ಮೇಲಿರುವ ವಿಶ್ವಾಸ ಇರುವಂಥವರೆಲ್ಲರಿಗೂ ನನ್ನ ಮನವಿ. ಸೊ ದಯವಿಟ್ಟು ಶಿಸ್ತಿನ ಸಿಪಾಯಿಗಳಂತಿದ್ದಾರೆ ಅಂದ್ರೆ ನಮ್ಮ ಚಿಂತಾಮಣಿ ಕ್ಷೇತ್ರದ ಕಾರ್ಯಕರ್ತರೆ. ಇದೆಲ್ಲ ತಾವು ಇದುವರೆಗೂ ನಡೀತಾ ಇರುವಂಥ ಪ್ರತಿಯೊಂದು ಸಭೆಯಲ್ಲಿ ತಾವು ಅದನ್ನ ನಿರ್ದಿಷ್ಟವಾಗಿ ತೋರಿಸಿದ್ದೀರ.
ಈಗ ಅದಕ್ಕಿಂತ ಒಂದು ಮೆಟ್ಟು ಜಾಸ್ತಿ ಹೋಗ್ಬೇಕಾಗತ್ತೆ. ನಾವು ಶಿಸ್ತಿನ ಸಿಪಾಯಿಗಳು, ನಾವು ಒಂದು ಟೈಮ್ಗೆ ಬದ್ಧರಾಗಿರ್ತೀವಿ, ನಾವು ಇಷ್ಟು ಜನ ಕರ್ಕೊಂಡ್ ಬರ್ತೀವಿ ಅನ್ನೋದ್ರ ನಿಟ್ಟಿನಲ್ಲಿ ತಾವೆಲ್ಲರೂ ಕೆಲಸ ಮಾಡಿ ಬ್ರ್ಯಾಂಡ್ ಚಿಂತಾಮಣಿ ಅಂತ ಏನಿದೆಯೋ ಬ್ರ್ಯಾಂಡ್ ಚಿಂತಾಮಣಿನ ರಾಷ್ಟ್ರ ಮಟ್ಟಕ್ಕೆ ತಗೊಂಡು ಹೋಗೋದಕ್ಕೆ ತಮ್ಮೆಲ್ಲರ ಸಹಕಾರ ತುಂಬಾ ಅವಶ್ಯಕತೆ ಇದೆ. ನಾನೇ ಆಗ್ಲಿ, ನಮ್ಮ ಮಾಧ್ಯಮದ ಮಿತ್ರರೇ ಆಗ್ಲಿ, ಯಾರು ಎಷ್ಟು ಇದ್ರ ಬಗ್ಗೆ ಪಬ್ಲಿಸಿಟಿ ಮಾಡಿದ್ರು ಕೂಡ ನಿಮ್ಮೆಲ್ಲರ ಸಹಕಾರದಿಂದ ಈ ಒಂದು ಮೌನದ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ತಮ್ಮಲ್ಲಿ ನನ್ನ ಮತ್ತೆ ಮತ್ತೆ ನಿಮ್ಮಲ್ಲಿ ನನ್ನ ಮನವಿ ಏನಂದ್ರೆ, ಟೈಮನ್ನು ನಿಯೋಜಿಸ್ತೀವೋ ಆ ಟೈಮ್ ಬಂದು ತಾವೆಲ್ಲ ಅಲ್ಲಿ ಸಹಕರಿಸಿ ರಕ್ತದಾನ ಶಿಬಿರವನ್ನು ಯಶಸ್ವಿ ಮಾಡಿ ಚಿಂತಾಮಣಿ ಹೆಸರನ್ನ, ಬ್ರ್ಯಾಂಡ್ ಚಿಂತಾಮಣಿಯನ್ನ ರಾಷ್ಟ್ರ ಮಟ್ಟಕ್ಕೆ ತಗೊಂಡು ಹೋಗೋಕೆ ಅವಕಾಶ ಮಾಡಿಕೊಟ್ಟು ಆ ಬ್ರ್ಯಾಂಡ್ ಚಿಂತಾಮಣಿ ರಾಷ್ಟ್ರ ಮಟ್ಟದಲ್ಲಿ ಇದ್ದಾಗ ಆ ಒಂದು ಹೆಮ್ಮೆ ಒಂದು ಮಾಧ್ಯಮ ಮಿತ್ರರೆಲ್ಲ ಸಮಯ ತಗೊಂಡು ಬಂದು ಇವತ್ತಿಲ್ಲಿ ಭಾಗವಹಿಸಿದ್ದಕ್ಕೆ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇವತ್ತು ನಾವು ನಾವು ಈ ರೆಡ್ ಕ್ರಾಸ್ ಸಂಸ್ಥೆಯಿಂದ ಇರುವಂತ ನಿಯಮಗಳ ಒಂದು ಪಾಂಪ್ಲೆಟ್ ಅನ್ನ ಮತ್ತು.